ಶ್ಲೋಕಗಳಿಗೆ ಹೋಗುವ. ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾರುಕ್ಮಣೇಶಾಯ ನಮೋ ವೇದಾಂತವೇದಿನೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋತ್ತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಓಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೊ ಎಲ್ಲ ದೇವಿಯರು ಹೋಗಿ ಭಾರತೀ ದೇವಿಯನ್ನು ಹಿಡ್ಕೊಂಡ್ಬಿಟ್ಟಿದ್ದಾರೆ. ಹೇಳ್ತಾರೆ, ನೀವು ನಮ್ಮನ್ನು ರಕ್ಷಣೆ ಮಾಡಬೇಕು, ನೀವು ನಮ್ಮ ಜೊತೆಗೆ ಹುಟ್ಟಬೇಕು, ಎಲ್ಲ ಜನ್ಮದಲ್ಲಿಯೂ ಒಂದೇ ದೇಹದಲ್ಲೇ ಹುಟ್ಟಿಬಿಡೋಣ. ಏನು ಯಾರ್ದು ದೃಷ್ಟಿ ನಮ್ಮ ಮೇಲೆ ಬೀಳುವುದಿಲ್ಲ, ಆಮೇಲೆ ನಮ್ಮ ದೃಷ್ಟಿಯೂ ಬೇರೆಯೊಬ್ಬರ ಮೇಲೆ ಬೀಳುವುದಿಲ್ಲ. ಯಾಕಂತೇಳಿದರೆ ನಮ್ಮದು ಸ್ವಲ್ಪ ಅಭ್ಯಾಸ ಸರಿ ಇಲ್ಲ, ಆದರೆ ನಿಮ್ಮ ಜೊತೆಗಿದ್ದರೆ ನಾವು ಸರಿ ಇರ್ತೇವೆ. ಆದ್ದರಿಂದ ನಾವು ಪೂರ್ತಿ ರಕ್ಷಣೆಯಲ್ಲಿ ಇರಬೇಕಿದ್ದರೆ ನಾವು ದೇವಾಂಗನೆಯರು, ನಾವು ಈ ಮನುಷ್ಯ ಲೋಕಕ್ಕೆ ಹೋಗಿ ಗೊತ್ತಿಲ್ಲದ ಜಾಗ ಅಲ್ಲಿ ಹೋಗಿ ಏನು ಗಡ್ಬಡ ಆಗಬಾರ್ದು, ಎಡವಟ್ಟಾಗಬಾರ್ದು ಅಂತ ಹೇಳಿಬಿಟ್ಟು ಭಾರತೀ ದೇವಿ ಇದನ್ನೆಲ್ಲ ಕೇಳಿಕೊಂಡು ಸರಿ ಅಂತ ಖಂಡಿತ ಆಗ್ಬೋದು, ಸೊ ನಿಮಗೆ ರಕ್ಷಣೆ ಕೊಡ್ತೇನೆ ಅಂತ ಹೇಳಿಬಿಟ್ಟು, ಸೊ ಯಾಕಂದರೆ ಬ್ರಹ್ಮದೇವರ ಶಾಪ ಏನೂ ಮಾಡಲಿಕ್ಕಾಗೋದಿಲ್ಲ, ಸೊ ಅದು ಅದರ ಥರನೇ ಆಗಬೇಕು, ಸೊ ನೀವು ಕೇಳುವ ಥರ ಸರಿಯಾಗಿಯೇ ಇದೆ ಅಂತ ಹೇಳಿಬಿಟ್ಟು ತಥಾಸ್ತು ತಥಾ ಇತಿ ಅಂತ ಭಾರತೀ ದೇವಿ ಹೇಳಿದ ಕೂಡಲೇ ಇವರು ವಿಪ್ರಕನ್ಯೆಯಾಗಿ ಹುಟ್ಟಿಯಾಯಿತು, ವಿಪ್ರಕನ್ಯೆಯಾಗಿ ಹುಟ್ಟಿಯಾಯಿತು ಅಂತ ಅಲ್ಲಿವರೆಗಾಗಿದೆ. ಸೊ ಅಲ್ಲಿಂದ ಏನಂತೇಳಿದರೆ ಪುನಃ ತಪಸ್ಸು ಮಾಡಿದ್ದಾರೆ. ತಪಸ್ಸು ಮಾಡಿಬಿಟ್ಟು ಏನಂತೇಳಿದರೆ ನಮಗೆ ಗಂಡಂದಿರು ಬೇಕು ಅಂತೇಳಿಬಿಟ್ಟು, ಸೊ ಭಾರತೀ ದೇವಿ ಎಲ್ಲರೂ ರುದ್ರದೇವರನ್ನು ತಪಸ್ಸು ಮಾಡ್ತಾರೆ. ಸೊ ಭಾರತೀ ದೇವಿ ರುದ್ರದೇವರಲ್ಲಿ ಅಂತರ್ಯಾಮಿ ಆಗಿರುವಂಥ ಭಗವಂತನನ್ನು ತಪಸ್ಸು ಮಾಡಿ ಏನು ಒಲಿಸಿಕೊಳ್ತಾರೆ. ಸೊ ಏನಾಯಿತು ಅಂತೇಳಿದರೆ ಏನು ಏನು ಅವರಿಗೆ ವರ ಕೊಡ್ತಾರೆ ಅನ್ನುವಂಥದ್ದು ಇವತ್ತಿನ ಶ್ಲೋಕದಲ್ಲಿ ನೋಡುವ. ತಸ್ಯೈಸ ರುದ್ರ ದೇಹಸ್ಥೋ ಹರಿಪ್ರಾದಾತು ವರಂ ಪ್ರಭು ಅನಂತತೋಷಣಂ ವಿಷ್ಣೋ ಸ್ವಭರ್ತ್ರಾ ಸಹ ಜನ್ಮಸು. ಸೊ ಏನು ಇವರು ಕೇಳ್ತಾರೆ ಅಂತ ಹೇಳಿದರೆ ನಮಗೆ ನಮ್ಮ ಗಂಡಂದಿರು ಬೇಕು ಅನ್ನುವಂಥದ್ದು. ಸೊ ಏನು ಕೇಳ್ತಾರೆ? ಆಮೇಲಿಂದ ಇನ್ನೂ ಒಂದು ಶ್ಲೋಕ ಇದೆಯಲ್ಲ, ಸರ್ವೇಷ್ವಪೀತಿ ಚಾನ್ಯಾಸಾಂ ದದೌ ಶಂಕರ ಏವಚ ವರಂ ಸ್ವಭರ್ತೃ ಸಂಯೋಗಂ ಮಾನುಷೇಷ್ವಪಿ ಜನ್ಮಸು. ರುದ್ರನ ಶರೀರದಲ್ಲಿ ಇರತಕ್ಕಂಥ ಸರ್ವಸಮರ್ಥನಾದ ಶ್ರೀಹರಿಯು ವಿಪ್ರಕನ್ನಿಕೆಗೆ ವರವನ್ನು ಕೊಟ್ಟನು.
ಎಲ್ಲ ಜನ್ಮದಲ್ಲಿಯೂ ತನ್ನ ಗಂಡನಿಂದ ಕೂಡಿಕೊಂಡು ವಿಷ್ಣುವನ್ನು ಅಪರಿಮಿತವಾಗಿ ತೃಪ್ತಿಪಡಿಸುವಿಕೆಯನ್ನು ಮಾಡುವಿ. ಇತರರಿಗೆ ರುದ್ರನೇ ಮನುಷ್ಯ ಜನ್ಮಗಳ ಮಧ್ಯದಲ್ಲಿ ಯಾವುದಾದರೊಂದು ಜನ್ಮದಲ್ಲಿ ತನ್ನ ಗಂಡನ ಸಂಯೋಗ ರೂಪವಾದ ವರವನ್ನು ಕೊಟ್ಟನು ಅನ್ನುವಂಥದ್ದು ಈ ಎರಡು ಶ್ಲೋಕಗಳ ಅರ್ಥ. ಸೊ ನಾರಾಯಣ ತಂತ್ರಿಗಳ ಪಲಿಮಾರು ಮಠದ ಪುಸ್ತಕದಿಂದ. ಸೊ ಈಗ ತಸ್ಯೈ ಸ ರುದ್ರದೇಹಸ್ಥೋ, ತಸ್ಯೈ ಅಂತೇಳಿದರೆ ಈಗ ಒಂದು ಕಡೆಯಲ್ಲಿ ರುದ್ರದೇವರ ಅಂತರ್ಯಾಮಿಯಾಗಿರುವಂಥ ಭಗವಂತನನ್ನು ಭಾರತೀ ದೇವಿ ತಪಸ್ಸು ಮಾಡಿದ್ದಾರೆ. ಹಾಗೆ ಉಳಿದ ನಾಲ್ಕು ಜನ ದೇವಿಯರು ರುದ್ರದೇವರನ್ನೇ ತಪಸ್ಸು ಮಾಡಿದ್ದಾರೆ. ಆದರೆ ಭಾರತೀ ದೇವಿ ಯಾಕೆ ರುದ್ರದೇವರನ್ನು ತಪಸ್ಸು ಮಾಡಿಲ್ಲ ಅಂತೇಳಿದರೆ, ಭಾರತೀ ದೇವಿ ರುದ್ರದೇವರಿಗಿಂತಲೂ ಮೇಲೆ ಇರುವ ಕಾರಣ ಭಾರತೀ ದೇವಿಯಿಂದ ಮೇಲಿರುವವರನ್ನು ಕುರಿತು ತಪಸ್ಸು ಮಾಡಬೇಕು. ಆದ್ದರಿಂದ ಎಲ್ಲರೂ ಒಂದೇ ರೀತಿ ತಪಸ್ಸು ಮಾಡಬೇಕಲ್ವ? ಅವರೆಲ್ಲ ರುದ್ರದೇವರನ್ನು ಕುರಿತು ತಪಸ್ಸು ಮಾಡುವಾಗ ತಾನು ಅದೇ ರುದ್ರದೇವರ ಹೃದಯದಲ್ಲಿರುವಂಥ ಮಹಾವಿಷ್ಣುವನ್ನು ತಪಸ್ಸು ಮಾಡ್ತೇನೆ ಅಂತ ತಪಸ್ಸು ಮಾಡಿ ತೋಷಯಾಮಾಸ ಅವರೆಲ್ಲ ತೃಪ್ತಿಪಡಿಸಿದ್ದಾರೆ ಎಂದು ತಪಸ್ಸಿನಿಂದ. ಸೊ ವರ ಕೊಡಲಿಕ್ಕೆ ಮೊದಲು ಭಾರತೀ ದೇವಿಗೆ ಭಗವಂತ ವರ ಕೊಟ್ಟು ಬಿಡ್ತಾರೆ. ಏನಂತೇಳಿದರೆ, ತನ್ನ ಗಂಡನೊಂದಿಗೆ ಸದಾ ನನ್ನ ಸೇವೆಯನ್ನು ಮಾಡುವೀ ಅಂತೇಳಿದರೆ ಭಾರತೀ ದೇವಿಗೆ ಅದೇ ಬೇಕಾದದ್ದು. ಪರಶುಕ್ರತ್ರಯರು ಯಾವುದೋ ದೋಷ ಇಲ್ಲ, ತನ್ನ ಗಂಡನೊಂದಿಗೆ ವಾಯುದೇವರ ಜೊತೆಗೆ ಸದಾ ನನ್ನ ಸೇವೆ ಮಾಡುವಿ, ಸದಾ ನನ್ನ ಸೇವೆಯನ್ನು ಮಾಡಿ ನನ್ನನ್ನು ತೃಪ್ತಿಪಡಿಸುವಿ ಅಂತ ಹೇಳಿದರೆ ಎಂಥ ಒಂದು ಸೇವೆ ಭಕ್ತಿ ಅಂತೇಳಿದರೆ ಈ ವಾಯುದೇವರ ಸೇವೆ ಭಕ್ತಿ ಎಲ್ಲ ಹನುಮಾನ್ ನಾನು ನೋಡಿದರೆ ಎಲ್ಲ ಗೊತ್ತಾಗ್ತದೆ. ಹನುಮಾನ ನಾವು ನೋಡಿದ್ದೇವೆ, ಎಂಥ ಅದು ಹನುಮಾನ್, ಆ ಹನುಮಂತನನ್ನು ಮೀರಿಸಲಿಕ್ಕೆ ಸಾಧ್ಯ ಇಲ್ಲ ಸೇವೆಯಲ್ಲಿ ಭಕ್ತಿಯಲ್ಲಿ. ಸೊ ಅದೇ ವಾಯುದೇವರಂದರೆ ಹನುಮಾನ್ ಅವತಾರ, ಈಗ ಭೀಮನ ಅವತಾರ ಮತ್ತು ಮಧ್ವರ ಅವತಾರ. ಸೊ ಹಾಗಿರುವಾಗ ಹೇಗೆ ಹನುಮಾನ್ ಸೇವೆ ಮಾಡಿದ್ದು ಅದನ್ನು ನೆನಪಿಸಿಕೊಂಡ್ರೆ ಗೊತ್ತಾಗ್ತದೆ ವಾಯುದೇವರ ಸೇವೆ ಎಂಥದ್ದು ಅಂತ. ಅದೇ ವಾಯುದೇವರ ಪತ್ನಿ ಭಾರತಿ ಅಷ್ಟೇ ನಿಷ್ಠೆ ಉಳ್ಳ ಪೂರ್ತಿ ಸಂಪೂರ್ಣ ಭಾಗವತ ಧರ್ಮವನ್ನು ಪಾಲಿಸುವಂಥ ಇಬ್ಬರೂ ಕೂಡ ನೀವಿಬ್ಬರು ನನ್ನ ಸೇವೆಯನ್ನು ಚೆನ್ನಾಗಿ ಮಾಡಿರಿ ಅಂತ ಹೇಳ್ತಾರೆ. ಪ್ರತಿ ಜನ್ಮದಲ್ಲಿಯೂ ತನ್ನ ಗಂಡನೊಂದಿಗೆ ನಿಮಗೆ ಇರುವ ಹಾಗೆ ಆಗಲಿ ಅಂತ ಭಾರತೀ ದೇವಿಗೆ ವರ ಕೊಟ್ಟು ಬಿಟ್ಟಿದ್ದಾರೆ ಭಗವಂತ ಅಂತ ಹೇಳಿದರೆ ಇನ್ನೇನು ಬೇಕು ಭಾರತೀ ದೇವಿಗೆ? ಕೇಳಿದ್ದೆಲ್ಲ ಕೊಟ್ಟ ಹಾಗೆ ಆಯ್ತು ಅಂತಾಯ್ತು. ತಸ್ಯೈಷ ರುದ್ರದೇಹಸ್ಥಃ, ರುದ್ರದೇಹದಲ್ಲಿ ಇರುವಂತಹ ಹರಿಹಿ, ಅವರನ್ನೇ ಬೇಡಿದ್ದು ಭಾರತೀ ದೇವಿ. ಅವರು ಪ್ರಭು ಭಗವಂತನೇ ಪ್ರಾದಾತ್ ವರಂ, ಭಾರತೀ ದೇವಿಗೆ ವರವನ್ನು ಕೊಟ್ಟರು. ದ ಅಂದರೆ ಕೊಡುವುದು. ಸೊ ಪ್ರಾದಾತ್ ಪ್ರಾದಾತ್ ಪ್ರಾದಾದ್, ಪ್ರಾದಾದ್ ಅಂದರೂ ಒಂದೇ, ಪ್ರಾದಾತ್ ಅಂದರೂ ಒಂದೇ, ಕೊಟ್ಟರು ಅಂತ. ಅದೇನು ಪ್ರಾ ಅಂತ ಯಾಕೆ ಹೇಳಿದ್ದಾರೆ ಅಂತ ಹೇಳಿದರೆ, ಪ್ರಕರ್ಷೇಣ, ಅದು ಭಾಳ ಇದು ಪ್ರಸಿದ್ಧ ವಿಷಯ. ಇದು ಪರಶುಕ್ಲತ್ರಯರವರು ಆ ಭಾರತೀ ದೇವಿ ಭಗವಂತನ ಕುರಿತು ತಪಸ್ಸು ಮಾಡಿದ್ದಾಳೆ ಅಂತ ಹೇಳಿದರೆ ಇದು ಸಾಮಾನ್ಯದ ವಿಷಯ ಅಲ್ಲ, ವಿಶೇಷ ವಿಷಯ. ಅದಕ್ಕೋಸ್ಕರ ಆ ವರ ಕೂಡ ವಿಶೇಷ ವರ ಪ್ರಾದಾತ್ ಅಂತ. ಅಂದರೆ ಪ್ರಾ ಅಂತ ಹೇಳಿದರೆ ಅದು ವಿಶೇಷವನ್ನು ಸೂಚಿಸ್ತದೆ. ಸೊ ಪ್ರಾದಾತ್, ದಾತ್ ಅಂದರೆ ಕೊಟ್ಟರು ಅಂತ, ಪ್ರಾದಾತ್ ಅಂದರೆ ವಿಶೇಷವಾದ ವರವನ್ನು ಭಾರತೀ ದೇವಿಗೆ ಭಗವಂತನು ದಯಪಾಲಿಸಿದನು. ಅನಂತ ಶೋಷಣಂ ವಿಷ್ಣೋಹೋ, ತೋಷಣ ಅಂದರೆ ಸಂತೋಷ, ಸಂತೋಷ ಪಡಿಸುವಂಥ, ಆನಂದ ಪಡಿಸುವಂಥದ್ದು, ಭಗವಂತನನ್ನು ಸೇವೆ ಮಾಡಿ ಭಕ್ತಿಯಿಂದ ಪ್ರಸನ್ನಗೊಳಿಸುವಂಥದ್ದು. ಅನಂತ, ಅನಂತ ಅಂತೇಳಿದ್ರೇನು? ಅನಂತ ಸದಾ, ಯಾವಾಗಲೂ, ಆಮೇಲೆ ಎಲ್ಲ ಕಾಲದಲ್ಲಿಯೂ ಎಲ್ಲ ದೇಶಗಳಲ್ಲಿಯೂ, ಮತ್ತು ಎಷ್ಟು ಅಂತಲೇ ಇಲ್ಲ. ಅನಂತ ಅಂದರೆ ಅದಕ್ಕೊಂದು ಮಿತಿಯೇ ಇಲ್ಲ, ಅಂದರೆ ಅಷ್ಟು ಪೂರ್ಣವಾಗಿ ಅಂತ ಅರ್ಥ. ಸೊ ಪೂರ್ಣವಾಗಿ ಭಗವಂತನ ಸೇವೆಯನ್ನು ತನ್ನ ಗಂಡನೊಂದಿಗೆ ಕೂಡಿಕೊಂಡು ಮಾಡುವವಳಾಗು ಅಂತ ಭಾರತೀ ದೇವಿಗೆ ಭಗವಂತ ಪೂರ್ಣ ಅನುಗ್ರಹ ಮಾಡಿದ್ದಾರೆ. ಅನಂತ ತೋಷಣಂ ವಿಷ್ಣೋಹೋ, ವಿಷ್ಣೋಹೋ ಭಗವಂತ ಹರಿ ವಿಷ್ಣುವಿನ ಅನಂತ ರೀತಿಯಲ್ಲಿ ಸೇವೆಯನ್ನು ಮಾಡುವವಳಾಗು ತನ್ನ ಗಂಡನೊಟ್ಟಿಗೆ ಅಂತ ಹೇಳಿದ್ದಾರೆ. ಆ ನಂತರ ಸ್ವಭರ್ತ್ರ ಸಹ ಜನ್ಮಸು ಅಂತ ಹೇಳಿದರೆ ಗಂಡನೊಟ್ಟಿಗೆ ಜನ್ಮವಾಗಲಿ ಅಂತೇಳಿದರೆ ಈ ಕಡೆ ಇಲ್ಲಿ ವಿಪ್ರಕನ್ಯೆಗೆ ಹುಟ್ಟುವಾಗ ಅಲ್ಲಿ ನಿನ್ನ ಗಂಡನೂ ಕೂಡ ಹುಟ್ಟುತ್ತಾನೆ. ಹೇಗೆ? ಭೀಮನಾಗಿ, ಭೀಮಸೇನನಾಗಿ. ಸ್ವಭರ್ತ್ರ ಸಹ ಜನ್ಮಸು, ಜನ್ಮಸು ಅಂದರೆ ಜನ್ಮಗಳಲ್ಲಿ, ಅಂದರೆ ಗೊತ್ತಿದೆ ಎಷ್ಟು ಜನ್ಮ. ಈಗ 4 ಜನ್ಮಗಳಲ್ಲಿ ಇದೇ ರೀತಿ ಒಂದೇ ದೇಹದಲ್ಲಿ ನಾವು ಇರುವುದು ಅಂತ ಎಲ್ಲ ಭಾರತೀ ದೇವಿ ಆಯಿತು ಅಂತ ಹೇಳಿ ಆಗಿದೆ. ಆ ಎಲ್ಲ ಜನ್ಮಗಳಲ್ಲಿಯೂ ಕೂಡ ತನ್ನ ಗಂಡನೊಂದಿಗೆ ಇರುವವಳಾಗುವಂತ ಏನು ಮಾಡಿದ್ದಾರೆ, ಅನುಗ್ರಹ ಮಾಡಿದ್ದಾರೆ ಭಗವಂತ. ಅದು ಏನಾಯ್ತು ಈಗ? ಭಗವಂತ ಮತ್ತು ಭಾರತೀ ದೇವಿ ಅವ್ರದ್ದಾಯ್ತು, ಅವರ ತಪಸ್ಸಿದ್ದಾಯ್ತು. ಈಗ ಭಾರತೀ ದೇವಿಯ ತಪಸ್ಸಿಗೂ ಭಾರತೀ ದೇವಿಗೆ ಸಿಕ್ಕಿದ ವರ ಯಾವುದು ಅಂತ ಆಯಿತು. ಈಗ ಸರ್ವೇಷ್ವಪೀತಿ ಚ ಅನ್ಯಾಸ, ಸರ್ವೇಷು ಅಪಿ, ಇನ್ನು 4 ಜನ ಇದ್ದಾರಲ್ಲ, ಸರ್ವೇಷು ಅಪಿ ಇತಿ ಚ ಅನ್ಯಾಸಾಂ, ಉಳಿದವರು 4 ಜನ, ಅವರಿಗೆ ದದೌ ಶಂಕರ ಏವ ಚ, ಇವರಿಗೆ ರುದ್ರದೇವರೇ ಇವರಿಗೆ ಪ್ರಸನ್ನ ಆಗಿಬಿಟ್ಟು ಇವರಿಗೆ ವರ ಕೊಟ್ಟರು. ಯಾರಿಗೆ? ಪಾರ್ವತಿ ದೇವಿಗೆ, ಇಂದ್ರ ದೇವರಿಗೆ, ಆಮೇಲೆ ಯಾರು ಇವರು ಶಚಿ ದೇವಿಗೆ, ಶ್ಯಾಮಳಾ ದೇವಿಗೆ, ಉಷಾ ದೇವಿಗೆ ರುದ್ರದೇವರೇ ವರ ಕೊಟ್ಟರು. ದದೌ ಶಂಕರ, ಶಂಕರ ಅಂದರೆ ರುದ್ರದೇವರು, ದದೌ ಅಂದರೆ ಕೊಟ್ಟನು, ಏವ ಅಂದರೆ ಶಂಕರ ರುದ್ರದೇವರೇ ಕೊಟ್ಟರು. ಸರ್ವೇಷ್ವಪಿ ಚ ಅನ್ಯಾಸಾಂ, ಚ ಅನ್ಯಾಸಾಂ ಅಂತ ಹೇಳಿದರೆ ಮತ್ತು ಇನ್ನು 4 ಜನ ಇದ್ದಾರಲ್ಲ ಅವರಿಗೆ ಹೇಗೆ ಅಂತ ಹೇಳಿದರೆ ಇನ್ನು 4 ಜನಕ್ಕೆ ಅಂತೇಳಿ ರುದ್ರದೇವರೇ ವರ ಕೊಟ್ಟರು.
ವರಂ ಸ್ವಭರ್ತೃ ಸಂಯೋಗಂ. ಏನು ವರ ಕೊಟ್ಟದ್ದು? ಸ್ವಭರ್ತೃ, ಭರ್ತೃ ಅಂದರೆ ಗಂಡ, ಸ್ವಭರ್ತೃ ಸಂಯೋಗಂ, ನಿಮಗೆ ನಿಮ್ಮ ಗಂಡ ಸಿಗಲಿ 4 ಜನ್ಮಗಳಲ್ಲಿ. ಸ್ವಭರ್ತೃ ಸಂಯೋಗಂ ಮಾನುಷೇಷ್ವಪಿ ಜನ್ಮಸು ಅಂತೇಳಿದರೆ ಈಗ ಮನುಷ್ಯ ಜನ್ಮ ತಗೊಳ್ಳಿಕ್ಕಿದೆಯಲ್ಲ, ಎಷ್ಟು ಸಲ? 4 ಸಲ. ಸೊ ಮಾನುಷೇಷು ಮನುಷ್ಯ ಜನ್ಮದಲ್ಲಿ ಹುಟ್ಟುವಾಗ, ಮಾನುಷೇಷ್ವಪಿ ಜನ್ಮಸು ಜನ್ಮಗಳಲ್ಲಿ ನಿಮಗೆ ಗಂಡಂದಿರು ಸಿಗಲಿ ಅಂತ ರುದ್ರದೇವರೇ ವರ ಕೊಟ್ಟರು. ಇದಕ್ಕೆ ಒಂದು ವ್ಯಾಖ್ಯಾನದಲ್ಲಿ ನಿಮಗೆ 4 ಜನ್ಮ ಇದೆ, 4 ಜನ್ಮದಲ್ಲಿ ಯಾವುದಾದ್ರೂ ಒಂದು ಜನ್ಮದಲ್ಲಿ ನೀವು ಗಂಡನೊಟ್ಟಿಗೆ ಇರಿ ಅಂತ ರುದ್ರದೇವರು ಇವರಿಗೆ ವರ ಕೊಟ್ಟದ್ದು ಅಂತ ಹಾಗೆ ಒಂದು ಕೂಡ ವ್ಯಾಖ್ಯಾನ ಮಾಡಿದ್ದಾರೆ. ಸೊ ಮುಂದೆ ಅದು ಕತೆ ನಮಗೆ ಸರಿಯಾಗಿ ಗೊತ್ತಾಗುವಾಗ ಅದು ಒಂದೇ ಜನ್ಮದಲ್ಲಿ ಅಂದರೆ ದ್ರೌಪದಿ ಆಗಿರುವಾಗ ಮಾತ್ರವಾ, ಇನ್ನು ಉಳಿದದ್ರಲ್ಲಿ ಸಹ ಇದ್ದಾರಾ ಅಂತ ಮುಂದೆ ಗೊತ್ತಾಗ್ತದೆ. ಸೊ ಅದು ಯಾವುದು ಸರಿ ಅಂತ ಅದಕ್ಕೆ ಸರಿಯಾಗಿ ನಾವು ಅದನ್ನು ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ಸೊ ಇದಕ್ಕೆ ಏನು ಹೇಳ್ತಾರೆ ಈ ಎರಡು ಶ್ಲೋಕಕ್ಕೆ ಅಂತ ನೋಡುವ. ಸೊ ಈಗ ಇದಕ್ಕೆ ಭಾರತೀ ದೇವಿಗೆ ರುದ್ರದೇವರ ಅಂತರ್ಯಾಮಿಯಾದ, ರುದ್ರದೇವರ ಅಂತರ್ಯಾಮಿ ಅಂತಂದರೆ ರುದ್ರದೇಹಸ್ಥಃ ಹರಿಹಿ, ಸರ್ವಸಮರ್ಥನಾದ ಶ್ರೀಹರಿ. ಸರ್ವಸಮರ್ಥ ಅನ್ನುವಂಥ ವರ್ಡ್ ಯಾವುದು? ಪ್ರಭುಹು. ಪ್ರಭುಹು ಶ್ರೀಹರಿಯು, ಶ್ರೀಹರಿ ಹರಿಹಿ ಪ್ರಭುಹು ಅಂತ ಎರಡು ಕೊಟ್ಟಿದ್ದಾರೆ. ಅದಕ್ಕೆ ಏನಂತ ಹೇಳಿದರೆ ಪ್ರಭುಹು ಅನ್ನುವಂಥದ್ದು ಹರಿಗೆ ವಿಶೇಷಣ, ಅಂದರೆ ಪ್ರಭುವಾದ ಹರಿ. ಪ್ರಭು ಅಂದ್ರೇನು? ಸರ್ವಸಮರ್ಥನಾದ ಭಗವಂತನು ಏನು ವರ ಕೊಟ್ಟರು ಏನಂತ? ಅನಂತ ತೋಷಣಂ ಸ್ವಭರ್ತ್ರ ಸಹ. ಸ್ವಭರ್ತ್ರ, ಸ್ವ ಅಂದರೆ ತನ್ನ, ಭರ್ತ್ರ ಅಂದರೆ ಭರ್ತೃ ಅಂದರೆ ಗಂಡ, ಭರ್ತ್ರ ಅಂದರೆ ಗಂಡನೊಂದಿಗೆ, ತನ್ನ ಗಂಡನೊಂದಿಗೆ. ಆಮೇಲೆ ಎಲ್ಲ ಜನ್ಮಗಳಲ್ಲಿಯೂ ಜನ್ಮಸು ಅನಂತ ತೋಷಣಂ ವಿಷ್ಣು, ತನ್ನ ಪತಿಯೊಂದಿಗೆ ಸಕಲ ಜನ್ಮಗಳಲ್ಲಿಯೂ ಭಗವಂತ ಶ್ರೀಹರಿಯ ಅನಂತ ಬಗೆಯ, ಅನಂತ ದೇಶದಲ್ಲಿ, ಅನಂತ ಕಾಲಗಳಲ್ಲಿ, ಅನಂತ ಬಗೆಯ ಅಂದರೆ ಮಿತಿಯೇ ಇಲ್ಲದಷ್ಟು ಪೂರ್ಣವಾದ ಏನು ಸೇವೆ ಭಕ್ತಿ ಮಾಡುವವಳಾಗು ಅಂತ ವರ ನೀಡಿದರು ಭಗವಂತ. ಇನ್ನು ಇತರರಿಗೆ ಸರ್ವೇಶ್ವಪಿ ಚ ಅನ್ಯಾಸಾಂ, ಅನ್ಯಾಸಾಂ ಅಂದರೆ ಇನ್ನು ಉಳಿದ 4 ಜನರಿಗೆ, ಅವರಿಗೆ ಯಾವ ಥರ? ಅವರಿಗೆ ರುದ್ರದೇವರೇ ವರ ಕೊಟ್ಟರು. ಇತರರಿಗೆ ಮನುಷ್ಯ ಜನ್ಮಗಳಲ್ಲಿಯೂ ಸಹ ಅವರಿಗೆ ಅವರ ಪತಿಗಳೊಂದಿಗೆ, ಹೌದು, ಸ್ವಭರ್ತೃ ಸಂಯೋಗಂ. ಸ್ವಭರ್ತೃ ಅಂತೇಳಿದರೆ ತಮ್ಮ ತಮ್ಮ ಗಂಡಂದಿರೊಡನೆ, ಸಂಯೋಗಂ ಅಂದರೆ ಒಟ್ಟಿಗೆ ಇರುವಂತಹ ಇದು ಭಾಗ್ಯ ಸಿಗಲಿ ಅಂತ. ಸೊ ಇತರರಿಗೆ ಅಂದರೆ ಅನ್ಯಾಸಾಂ ಶಂಕರ ಏವ ವರಂ ದದೌ, ರುದ್ರದೇವರೇ ವರ ಕೊಟ್ಟರು. ಏನಂತ ಅಂತೇಳಿದ್ರೆ, ಮಾನುಷ್ಯೇಷ್ವಪಿ ಜನ್ಮಸು, ಮನುಷ್ಯರಾಗಿ ನೀವು ಹುಟ್ಟುವಂಥ ಜನ್ಮಗಳಲ್ಲಿ ಏನು ವರಂ, ಏನು ವರ ಕೊಟ್ಟರು? ಸ್ವಭರ್ತೃ ಸಂಯೋಗಂ, ನಿಮ್ಮ ಗಂಡಂದಿರೊಡಗೆ ನಿಮ್ಮ ಪತಿಗಳೊಂದಿಗೆ ಸಮಾಗಮ ರೂಪವಾದ ಏನು ನಿಮಗೆ ಆ ಯೋಗ್ಯತೆಯು ಸಿಗಲಿ, ಗಂಡಂದಿರ ಒಟ್ಟಿಗೆ ಬಾಳುವಂತಾಗಲಿ ಅಂತ ರುದ್ರದೇವರು ಅವರಿಗೆ ವರ ಕೊಟ್ಟರು. ಸೊ ಅವರಿಗೆ, ಭಾರತೀ ದೇವಿಗೆ, ಅವರಿಗೆ ಎಲ್ಲ ಜನ್ಮಗಳಲ್ಲಿಯೂ ನಿಮ್ಮ ಗಂಡನೊಂದಿಗೆ ಇದ್ದು ಭಗವಂತನ ಸೇವೆಯನ್ನು ಮಾಡುವವರಾಗಿ, ಭಾಗವತ ಧರ್ಮವನ್ನು ಪೂರ್ಣ ಆಚರಿಸುವವರಾಗಿ ಅಂತ ಭಾರತೀ ದೇವಿಗೆ ವರ ಕೊಟ್ಟರೆ, ಇಲ್ಲಿ ಉಳಿದ ದೇವಿಯರಿಗೆ ರುದ್ರದೇವರೇ ವರ ಕೊಟ್ಟರು. ಎಲ್ಲ ಮಾನುಷ ಜನ್ಮಗಳಲ್ಲಿ ನಿಮ್ಮ ನಿಮ್ಮ ಗಂಡಂದಿರೊಡನೆ ನೀವು ಇರುವ ಹಾಗೆ ಆಗಲಿ ಅನ್ನುವಂಥ ವರವನ್ನು ಕೊಟ್ಟರು. ಸೊ ಅಲ್ಲಿಗೆ ಎಲ್ಲರೂ ತಮ್ಮ ತಮ್ಮ ಗಂಡನೊಂದಿಗೆ ಇರಬಹುದು ಅನ್ನುವಂಥ ವರ ಸಿಕ್ಕಿದೆ ಅಂತೇಳಿದರೆ, ಇವರು ಹುಟ್ಟುವಾಗ ಇವರ ಗಂಡಂದಿರು ಕೂಡ ಆ ಕಡೆಯಿಂದ ಹುಟ್ಟುವ ಹಾಗೆ ಆಯಿತು ಅನ್ನುವಂಥದ್ದು ಒಂದು ಅರೇಂಜ್ಮೆಂಟ್ ಆಗಿದೆ. ಅವರೆಲ್ಲ ಹೇಗೆ ಹುಟ್ಟುತ್ತಾರೆ, ಎಲ್ಲಿ ಹುಟ್ಟುತ್ತಾರೆ ಅನ್ನುವಂಥದ್ದು ಮುಂದೆ ಬರ್ತದೆ. ಸೊ ಅಲ್ಲಿಗೆ 119, 120ನೇ ಶ್ಲೋಕ ಆಯಿತು. ನಂತರದ ನೆಕ್ಸ್ಟ್ ಶ್ಲೋಕ, ತತಃ ತದೈವ ದೇಹಂ ತಾ ವಿಸೃಜ್ಯ ನಳನಂದಿನಿ ತತಸ್ತದೈವ ದೇಹಂ ತಾ ವಿಸೃಜ್ಯ ನಳನಂದಿನಿ ಬಭೂವುಃ ಇಂದ್ರಸೇನೇತಿ ದೇಹೈಕ್ಯೇನ ಸುಸಂಗತಾಃ. ತತಃ ಅಲ್ಲಿಂದ ಮುಂದೆ, ತತಃ ತದೈವ ದೇಹಂ ತಾಹ ವಿಸೃಜ್ಯ. ಈಗ ಯಾವ ದೇಹದಲ್ಲಿದ್ದಾರೆ? ತಪಸ್ಸು ಮಾಡಿದ್ದು ಯಾವ ದೇಹದಲ್ಲಿ? ಬ್ರಾಹ್ಮಣ ಕನ್ಯೆ, ವಿಪ್ರಕನ್ಯಾ. ಸೊ ವಿಪ್ರಕನ್ಯೆಯ ದೇಹದಲ್ಲಿ ಈ 5 ಜನ ಹುಟ್ಟಿದ್ದಾರೆ. ಹುಟ್ಟಿ ಈ ಇದರಲ್ಲಿ ತಪಸ್ಸು ಮಾಡಿದ್ದಾರೆ. ತಪಸ್ಸು ಮಾಡಿದ್ದಕ್ಕೆ ನಿಮ್ಮ ನಿಮ್ಮ ಗಂಡಂದಿರೊಳಗೆ ನೀವು ಇರುವಂಥ ಆಗಲಿ ಅಂತ ವರ ಕೊಟ್ಟಿದ್ದಾರೆ. ಭಾರತೀ ದೇವಿಗಂತೂ ನಿಮ್ಮ ಗಂಡನೊಂದಿಗೆ ಭಗವಂತನ ಪೂರ್ಣ ಸೇವೆ ಮಾಡುವಂಥ ಸೌಭಾಗ್ಯ ಸಿಗಲಿ ಅಂತ ಸದಾ ಭಾಗವತ ಧರ್ಮವನ್ನು ಪಾಲಿಸುವವಳಾಗುವಂಥ ಭಾರತೀ ದೇವಿಗೆ ವಿಶೇಷ ವರ ಕೊಟ್ಟಿದ್ದಾರೆ. ಉಳಿದವರಿಗೆ ರುದ್ರದೇವರು ನಿಮ್ಮ ನಿಮ್ಮ ಗಂಡಂದಿರೊಟ್ಟಿಗೆ ನಿಮ್ಮ ಮನುಷ್ಯ ಜನ್ಮಗಳಲ್ಲಿ ಇರುವಂತಾಗಲಿ ಅಂತ ವರ ಕೊಟ್ಟಿದ್ದಾರೆ. ಈಗ ಅಂದರೆ ವಿಪ್ರಕನ್ಯೆ, ಅಲ್ಲಿಗೆ ವಿಪ್ರಕನ್ಯೆ ತದೈವ ತದಾ ಏವ ಆಗ ದೇಹಂ ತಾ ಅಂದರೆ ತನ್ನ ದೇಹವನ್ನು, ಯಾರು? ಆ ವಿಪ್ರಕನ್ಯೆಯಲ್ಲಿರುವಂಥ 5 ಜನ ವಿಸೃಜ್ಯ ಬಿಟ್ಟರು. ಅಂದರೆ ವಿಪ್ರಕನ್ಯೆದಾಯಿತು. ವಿಪ್ರಕನ್ಯೆ ಆದರೆ ಬಾಕಿದೆಲ್ಲ ಕತೆ ಮಹಾಭಾರತದಲ್ಲಿ ಬರ್ತದೆ. ವಿಪ್ರಕನ್ಯೆ ಆಗಿರುವಾಗ ಏನೆಲ್ಲ ನಡೀತು ಅನ್ನುವಂಥದ್ದು. ಸೊ ಇಲ್ಲಿ ಏನಂಥದ್ದು ಏನು ವಿಶೇಷ ಏನು ಇಲ್ಲ ಅಂತ ಹೇಳಿಬಿಟ್ಟು ಮಧ್ವರು ಏನು ಮಾಡಿದ್ದಾರೆ, ವಿಪ್ರಕನ್ಯೆಯ ಆ ಒಂದು ಜನ್ಮ ಮುಗೀತು. ನೆಕ್ಸ್ಟ್ ಜನ್ಮ ನಳನಂದಿನಿ, ನಳ ದಮಯಂತಿ.
ಅವರ ನಳದಮಯಂತಿ, ಕರೆಕ್ಟ್ ಅಲ್ವಾ? ನಳದಮಯಂತಿ. ಸೊ ನಳದಮಯಂತಿಯ ಮಗಳಾಗಿ ಹುಟ್ಟುವಂಥದ್ದು. ಸೊ ಈ ವಿಪ್ರಕನ್ಯಾ ದೇಹವನ್ನು ತದಾ ಏವ ತತಃ ಅಲ್ಲಿಂದ ಮುಂದೆ ತದೈವ ಆಗಲೇ ವಿಪ್ರಕನ್ಯೆಯ ದೇಹವನ್ನು ಬಿಟ್ಟು ತದೈವ ದೇಹಂ ತಾಹ ಆ 5 ಜನ ವಿಸೃಜ್ಯ ಬಿಟ್ಟರು. ಬಿಟ್ಟು ಏನಾಯಿತು? ನಳನಂದಿನಿ ಬಭೂವುಹು, ಅವರು ಎರಡನೇ ಜನ್ಮವನ್ನು ಪಡ್ಕೊಂಡ್ರು. ಇದರಲ್ಲಿ ನಳನ ಮಗಳು ನಳನಂದಿನಿ, ನಳನಂದಿನಿ ಅಂದರೆ ನಳನ ಮಗಳು. ಸೊ ನಳ ದಮಯಂತಿಯವರ ಮಗಳಾಗಿ ಇವರು 5 ಜನ ಹುಟ್ಟಿದರು. ಸೊ ಆ ನಂತರ ಇಂದ್ರಸೇನೇತಿ, ಅಯ್ಯೋ ನಳದಮಯಂತಿದಾಗೋಯ್ತಾ, ನಳನಂದಿನಿ ಇಂದ್ರಸೇನೇತಿ ದೇಹೈಕ್ಯೇನ ಸುಸಂಗತಾಃ. ನಂತರ ಇಂದ್ರಸೇನೆಯಾಗಿ ಹುಟ್ಟಿದರು. ದೇಹೈಕ್ಯೇನ ಸುಸಂಗತಾಃ, ಅದೇ ಥರ ಏನದು ದೇಹ ಐಕ್ಯ, 5 ಜನ ಒಂದೇ ದೇಹದಲ್ಲಿ. ಸುಸಂಗತಃ ಅಂದರೆ ಏಕಬುದ್ಧಿ ಏಕಮನಸ್ಸಿನವರಾಗಿ 5 ಜನ ಒಂದೇ ದೇಹದಲ್ಲಿದ್ದುಕೊಂಡು ಭಾರತೀ ದೇವಿ ಎಷ್ಟು ಪರಿಶುದ್ಧಳೋ ಅದೇ ಥರ ಉಳಿದವರು ಕೂಡ ಭಾರತೀ ದೇವಿಯ ಆ ಏನು ಜೊತೆಗಿರುವ ಕಾರಣ, ಆ ಸಂಘ ಒಳ್ಳೆಯವರ ಸಂಘ ಮಾಡಿದರೆ ಒಳ್ಳೆ ಬುದ್ಧಿ ಬರ್ತದೆ. ಆ ಕಾರಣ ಭಾರತೀ ದೇವಿಯಿರುವ ಜೊತೆಗಿರುವ ಕಾರಣ ಒಳ್ಳೆ ಬುದ್ಧಿಯಿಂದ ಏನಾಯಿತು? ವಿಪ್ರಕನ್ಯೆ ಆಯಿತು. ವಿಪ್ರಕನ್ಯೆ ನಂತರ ನಳನಂದಿನಿ ಆಯಿತು. ನಳನಂದಿನಿ ನಂತರ ಇಂದ್ರಸೇನೆ. ಸೊ ಏನು ಸುಸಂಗತಃ, ಸುಸಂಗತ ಅಂದರೆ ಒಳ್ಳೆಯ ಸಂಘ. ಸೊ ಅದೇ ಸಂಘ ಒಳ್ಳೆಯದಿಲ್ಲ ಆದರೆ ಅದು ಸಂಘ ದೋಷ ಆಗ್ತದೆ. ಇದು ಸುಸಂಗ ಅಂತೇಳಿದರೆ ಒಳ್ಳೆ ಸಂಘ ಭಾರತೀ ದೇವಿದ್ದು. ಆ ಸಂಘದಲ್ಲಿ ಇವರು 4 ಜನ ಕೂಡ ಒಂದೇ ಮನಸ್ಸು ಒಂದೇ ಬುದ್ಧಿಯವರಾಗಿ ಚೆನ್ನಾಗಿ ಇದ್ದರು. ಇದಕ್ಕೆ ದೇಹೈಕ್ಯ ಏನಂದರೆ ಇದು ಹೇಳುವುದೇ ಬೇಡ. ಇದು ಎಷ್ಟು 4 ಜನ್ಮದಲ್ಲಿ ಕೂಡ ದೇಹ ಐಕ್ಯವೇ, ಈ 5 ಜನ ಒಟ್ಟಿಗೆ ಇರುವುದು. ಸೊ ಈ ಥರ ದೇಹ ಐಕ್ಯೇನ, ದೇಹ ಐಕ್ಯದಿಂದಲೇ ಒಂದೇ ಮನಸ್ಸಿನವರಾಗಿ ಸುಸಂಗತಃ ಒಳ್ಳೆ ಸಂಘದ ಆ ಒಂದು ಪ್ರಯೋಜನವನ್ನು ಪಡ್ಕೊಂಡು ಭಾರತೀ ದೇವಿಯ ಆ ಸದಾ ಭಾಗವತ ಧರ್ಮದಲ್ಲಿರುವಂಥ ಆ ಭಾರತೀ ದೇವಿ ಸದಾ ಭಗವಂತನ ಭಕ್ತಿ ಮಾಡುವಂಥ ಭಾರತೀ ದೇವಿಯ ಜೊತೆಗಿದ್ದು ಸುಸಂಗ, ಒಳ್ಳೆಯ ಸಂಘದ ಆ ಏನಂತ ಹೇಳಿದರೆ ಪ್ರಯೋಜನವನ್ನು ಪಡ್ಕೊಂಡು ಅನುಗ್ರಹ ಪಡ್ಕೊಂಡು ಚೆನ್ನಾಗಿ ಇದ್ದರು ಅನ್ನುವಂಥದ್ದು. ಸೊ ಇದಕ್ಕೆ ಕೂಡ ಸ್ವಲ್ಪ ವ್ಯಾಖ್ಯಾನದಲ್ಲಿ ಒಬ್ಬರಿಗೊಬ್ಬರು ಡಿಫರೆನ್ಸ್ ಇದೆ. ಸೊ ಏನು ಹೇಳ್ತಾರೆ ಅಂತ ಹೇಳಿದರೆ, ವಾದಿರಾಜರು ಹೇಳ್ತಾರೆ ಹೌದು, ಮೊದಲು ವಿಪ್ರಕನ್ಯೆ, ನಂತರ ನಳನಂದಿನಿ, ಆ ನಂತರ ಇಂದ್ರಸೇನ ಅಂತ. ಇನ್ನು ಉಳಿದ ವ್ಯಾಖ್ಯಾನಕಾರರು ಹೇಳ್ತಾರೆ ಇಲ್ಲ, ನಳನಂದಿನಿ ಮತ್ತು ಇಂದ್ರಸೇನ ಅಂದರೆ ಒಬ್ಬಳೇ ಅಂತ. ಅಂದರೆ ನಳನ ಮಗಳು ಅಂತ ಹೇಳಿದ್ದು ಅವಳ ಹೆಸರು ಇಂದ್ರಸೇನ, ಅಂತ ಹೇಳಿದ್ರೆ ಏನು ಹೇಳ್ತಾ ಹೇಳಿದ್ದಾರೆ? ವಿಪ್ರಕನ್ಯಾ ದೇಹಂ ತಾಹ ಅವರುಗಳು ವಿಸೃಜ್ಯ ಬಿಟ್ಟು ನಳನಂದಿನಿ ಬಭೂವುಹು ನಳನಂದಿನಿ ಆದರು. ಇಂದ್ರಸೇನೇತಿ ಹೆಸರು ಇಂದ್ರಸೇನ ಅಂತೇಳಿದ್ರೆ ನಳನ ಮಗಳು ಹೆಸರು ಮಾತ್ರ ಇಂದ್ರಸೇನೆ ಅಂತ, ಆ ರೀತಿ ಅಂತ. ಸೊ ಮುಂದೆಂದ ನೋಡುವ ನಮಗೆ ಕತೆ ಹೇಗೆ ಬರ್ತದಂತ. ಸೊ ಆ ರೀತಿ ಇದನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳುವ. ಸದ್ಯಕ್ಕೆ ನಾವು ತಿಳ್ಕೊಳ್ಳುವ ಏನಂತ ಹೇಳಿದ್ರೆ, ಹೌದು ನಳನಂದಿನಿಯೇ ಇಂದ್ರಸೇನೆ ಅಂತ ತಿಳ್ಕೊಂಡು ಮುಂದೆ ಹೋಗುವ. ಸೊ ಮತ್ತೆ ಗೊತ್ತಾಗ್ತದೆ ಕತೆ ಹೇಗೆ ಬರ್ತದೆ ಅಂತ. ಸೊ ನಂತರ ಅಲ್ಲಿಗೇನಾಯಿತು, ಈ ಶ್ಲೋಕ ಮುಗೀತು. ಈ ಶ್ಲೋಕಕ್ಕೆ ಏನು ಹೇಳ್ತಾರೆ ಅಂತ ನೋಡುವ. ತತಃ ಅನಂತರ ಆಗಲೇ, ತದಾ ಏವ ಅವರುಗಳು ತಾಹ ಆ ದೇಹವನ್ನು ತೊರೆದು, ವಿಸೃಜ್ಯ ದೇಹಂ ತೊರೆದು ನಳನ ಮಗಳಾಗಿ ನಳನಂದಿನಿ ಬಭೂವುಹು ಇಂದ್ರಸೇನ ಇತಿ, ನಳನ ಮಗಳಾಗಿ ಇಂದ್ರಸೇನ ಎಂಬ ಹೆಸರಿನಿಂದ ದೇಹೈಕ್ಯೇನ ಒಂದೇ ದೇಹದೊಂದಿಗೆ ಕೂಡಿ ಸುಸಂಗತಾಹ ಒಟ್ಟಾಗಿ ಒಳ್ಳೆ ಬುದ್ಧಿಯಿಂದ ಬಾಳುವವರಾಗಿ ಜನಿಸಿದರು ಅಂತ. ಸೊ ಹಾಗಾದರೆ ವಿಪ್ರಕನ್ಯೆಯದ್ದು ಇದು ಮುಗೀತು. ಈಗ ನಳನಂದಿನಿಯಾಗಿ ಇಂದ್ರಸೇನ ಎಂಬ ಹೆಸರು ಪಡ್ಕೊಂಡು ಈ 5 ಜನ ಇದ್ದಾರೆ ಒಂದೇ ದೇಹದಲ್ಲಿ ಅನ್ನುವಂಥದ್ದು. ಅಲ್ಲಿಗೆ ಎಷ್ಟಾಯಿತು? ಈ ಶ್ಲೋಕ ಆಯಿತು. ನೆಕ್ಸ್ಟ್ ಶ್ಲೋಕ ಈ ಕತೆ ಹೇಗೆ ಮುಂದೆ ಹೋಗ್ತದೆ ಅಂತ ಹೇಳಿದ್ರೆ, ತದಾ ಆಸೀತ್ ಮುದ್ಗಲೋ ನಾಮ ಮುನಿಹಿ ತಪಸಿ ಸಂಸ್ಥಿತಃ ಚಕಮೇ ಪುತ್ರಿಕಾಂ ಬ್ರಹ್ಮ ಇತಿ ಅಶೃಣೋತ್ ಸ ಕಥಾಂತರೇ. ತದಾ ಆಸೀತ್, ಆಗ ಒಂದು ಕತೆ ನಡೆಯಿತು, ಅಲ್ಲಿ ಒಬ್ಬ ಇದ್ದ. ತದಾ ಆಸೀತ್, ತದಾ ಅಂದರೆ ಆಗ, ಆಸೀತ್ ಅಂದರೆ ಇದ್ದ. ಯಾವಾಗ? ಒಂದು ಕದಾಚಿತ್ ಒಂದು ದಿವಸದ ಕತೆ. ಏನದು? ಮುದ್ಗಲೋ ನಾಮ ಮುನಿಹಿ. ಯಾರ್ದು ಕತೆ ಅಂತ ಹೇಳಿದ್ರೆ ಮುದ್ಗಲ ಅಂತ ಹೆಸರಿನ ಮುದ್ಗಲೋ. ತದಾ ಆಸೀನ್ ಮುದ್ಗಲೋ. ಆಸೀನ್ ಅಂತ ಹೇಳಿದ್ರೆ ಆಸೀತ್ ಅಂತ ಅರ್ಥ. ಆಸೀತ್ ತಾ ಇದ್ದದ್ದು ನಾ ಆದದ್ದು, ಅನುನಾಸಿಕ ಸಂಧಿ. ಸೊ ತದಾ ಆಸೀತ್ ಮುದ್ಗಲೋ ನಾಮ ಮುನಿಹಿ, ಮುದ್ಗಲ ಅಂತ ಹೇಳುವ ಒಬ್ಬ ಮುನಿ ಇದ್ದ. ಅವನು ತಪಸ್ಸಿ ಸಂಸ್ಥಿತಃ, ತಪಸ್ಸನ್ನು ಮಾಡ್ತಾ ಇದ್ದ. ತಪಸ್ಸಿ ಅಂದರೆ ತಪಸ್ಸಿನಲ್ಲಿ, ಸಂಸ್ಥಿತಃ ಕೂತವನು ಹೇಳುವುದಿಲ್ಲ, ಸ್ಥಿತಃ ಸ್ಥಿತಃ ಅಂದರೆ ಕೂತು ಬಿಟ್ಟಿದ್ದಾನೆ, ಸಂಸ್ಥಿತಃ ಅಂದರೆ ಕೂತಲ್ಲಿಂದ ಹೇಳುವುದಿಲ್ಲ, ಅಂದರೆ ತಪಸ್ಸು ಮಾಡ್ತಾ ಇದ್ದಾನಲ್ಲ, ತಪಸ್ಸು ಮಾಡಿದರೆ ಮತ್ತೆ ಕೂತಲ್ಲಿಂದ ಯಾರಾದ್ರು ಹೇಳ್ತಾರಾ? ಸೊ ತದಾ ಆಸೀತ್ ಮುದ್ಗಲೋ ನಾಮ, ಆವಾಗ ಇದ್ದರು ಮುದ್ಗಲೋ ನಾಮ ಅಂದರೆ ಮುದ್ಗಲ ಅಂತ ಹೇಳುವ ಮುನಿ.
ತಪಸ್ಸಿ ಸಂಸ್ಥಿತಃ, ತಪಸ್ಸಿನಲ್ಲಿ ಕುಳಿತವರಾಗಿದ್ದರು, ನಿರತರಾಗಿದ್ದರು ತಪಸ್ಸಿನಲ್ಲಿ. ಚಕಮೆ ಪುತ್ರಿಕಾಂ ಬ್ರಹ್ಮ ಇತಿ ಅಶೃಣೋತ್ ಸ ಕಥಾಂತರೆ. ಆವಾಗ ಅವರಿಗೆ ಈ ತಪಸ್ಸಿನ ಮಧ್ಯದಲ್ಲಿ ಒಂದು ಕಥೆದ್ದು ನೆನಪಾಯಿತು, ಆ ಕಥೆ ಎದುರು ಬಂತು. ಕಥಾಂತರೆ ಅಂದರೆ ಇನ್ನೊಂದು ಕತೆ, ಕಥಾಂತರೆ ಅಂದರೆ ಇನ್ನೊಂದು ಕತೆ, ಮಠಾಂತರೆ ಅಂದರೆ ಇನ್ನೊಂದು ಮಠ, ಪ್ರಮಾಣಾಂತರೆ ಅಂದರೆ ಇನ್ನೊಂದು ಪ್ರಮಾಣ. ಸೊ ಇಲ್ಲಿ ಕಥಾಂತರೆ ಅಂದರೆ ಇನ್ನೊಂದು ಕತೆ. ಏನು ಕತೆ ನೆನಪಾಯಿತು ಮುದ್ಗಲ ಅಂತ ಹೇಳುವ ಮುನಿಗಳಿಗೆ ಅಂತ ಹೇಳಿದರೆ, ಚಕಮೆ ಪುತ್ರಿಕಾಂ ಬ್ರಹ್ಮ ಇತಿ ಅಶೃಣೋತ್. ಇತಿ ಅಶೃಣೋತ್ ಅಂತ ಹೇಳಿದರೆ ಏನಂತ? ಅಶೃಣೋತ್, ಶೃಣು ಶ್ರವಣ ಅಂದರೆ ಕೇಳಿದರು, ಕತೆ ಕೇಳಿದ್ದು. ಏನಂತ ಕತೆ ಕೇಳಿದ್ದು? ಚಕಮೆ ಪುತ್ರಿಕಾಂ ಬ್ರಹ್ಮ ಇತಿ, ಬ್ರಹ್ಮ ಇತಿ ಅಶೃಣೋತ್, ಬ್ರಹ್ಮ ಇತಿ ಅಶೃಣೋತ್ ಅಂತ ಅದನ್ನು ಬಿಡಿಸ್ಕೋಬೇಕು. ಬ್ರಹ್ಮ ದೇವರದ್ದು ಕತೆ ಏನದು? ಚಕಮೆ ಪುತ್ರಿಕಾಂ. ಚಕಮೆ, ಚಕಮೆ ಅಂದರೆ ಕಾಮಿತ ಅಥವಾ ಕಾಮ, ಅದರದ್ದು ಲಿಟಿ ಅಂತ ಹೇಳಿದರೆ ಭೂತಕಾಲದ ಒಂದು ರೂಪ. ಚಕಮೆ ಅಂತೇಳಿದರೆ ಮೋಹಿಸಿದ, ಕಾಮಿಸಿದ. ಯಾರು? ಬ್ರಹ್ಮದೇವರು. ಯಾರನ್ನು? ಪುತ್ರಿಕಾಂ, ತನ್ನ ಪುತ್ರಿಯನ್ನೇ ಮೋಹಿಸಿ ಮದುವೆಯಾದ. ಅರೆ ಏನದು? ಅದು ಯಾರು ಪುತ್ರಿ? ಸರಸ್ವತಿ ಅಂತೇಳಿದರೆ ಬ್ರಹ್ಮದೇವರನ್ನು ಮೊದಲು ಭಗವಂತ ಹುಟ್ಟಿಸಿದರು. ಸೃಷ್ಟಿ ಮಾಡುವಾಗ ನಾನು ಸೃಷ್ಟಿ ಮಾಡ್ತೇನೆ ಅಂತ ಹೇಳಿಬಿಟ್ಟು ಎಲ್ಲ ಪಂಚಭೂತಗಳನ್ನೆಲ್ಲ ಹುಟ್ಟಿಸಿ, ಎಲ್ಲ ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಅವರಿಗೆಲ್ಲ ಅಭಿಮಾನಿ ದೇವತೆಗಳನ್ನು, ಆಮೇಲೆ ಯಾವುದು ಮಹತ್ತತ್ವ, ಯಾವುದು ಅಹಂಕಾರ ತತ್ವ, ಇದೆಲ್ಲ ಮನಸ್ಸು ಎಲ್ಲ ಎಲ್ಲ ಸೃಷ್ಟಿ ಮಾಡಿಬಿಟ್ಟು, ಆಮೇಲಿಂದ ಬ್ರಹ್ಮಾಂಡ ಸೃಷ್ಟಿ ಮಾಡಿಬಿಟ್ಟು ಅಲ್ಲಿಂದ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದರು. ಇನ್ನು ಮುಂದೆ ಬ್ರಹ್ಮದೇವರೇ ನೀವು ಸೃಷ್ಟಿ ಮಾಡಿ ಅಂತ. ಆವಾಗ 14 ಲೋಕಗಳನ್ನು ಸಹ ಸೃಷ್ಟಿ ಮಾಡಿದರು. ಆ ಕಮಲದಲ್ಲೇ ಬ್ರಹ್ಮದೇವರು ಹುಟ್ಟಿದ್ದು, ಆ ಕಮಲದ ದಳಗಳಿಂದ 14 ಲೋಕಗಳು ಹುಟ್ಟಿದವು ಅಂತ ಇದೆಲ್ಲ ನಮಗೆ ಗೊತ್ತಿರುವಂಥ ಸಂಗತಿ. ಅಂದರೆ ಇನ್ನು ಮುಂದಿನ ಸೃಷ್ಟಿಯೆಲ್ಲ ಯಾರು ಮಾಡಿದ್ದು? ಬ್ರಹ್ಮದೇವರು ಮಾಡಿದ್ದಾನೆ. ಸೊ ಬ್ರಹ್ಮದೇವರು ಸೃಷ್ಟಿ ಮಾಡಿದ್ದು ಅಂತ ಹೇಳಿದ ಕೂಡಲೇ ಸರಸ್ವತಿ ಮಗಳಾಗಲಿಲ್ವಾ? ನಂತರ ಹುಟ್ಟಿದ್ದು ಸರಸ್ವತಿ ಮಗಳಾಯ್ತು. ಸೊ ಮಗಳನ್ನೇ ಮದುವೆಯಾದ, ಮಗಳನ್ನೇ ಮೋಹಿಸಿದ. ಅದು ಮಗಳನ್ನು ಮದುವೆ ಆದ ಅಂತೂ ಹೇಳ್ದಲ್ಲ, ಚಕಮೆ ಅಂದರೆ ಮೋಹಿಸಿದ. ಅಂದರೆ ಬ್ರಹ್ಮದೇವರು ತನ್ನ ಮಗಳನ್ನೇ ಮೋಹಿಸಿದ್ದು ಅಂತೇಳಿದರೆ ಮುನಿಗಳಿಗೆ ತಪಸ್ಸು ಮಾಡುವ ಮಧ್ಯದಲ್ಲಿ ಕೂಡ ನೆನಪಾಯಿತು. ನೆನಪಾದ ಕೂಡಲೇ ಏನು ಮಾಡಿದರು? ನೆಕ್ಸ್ಟ್ ಶ್ಲೋಕದಲ್ಲಿ ಅಪಾಹಸತ್, ಅಪಾಹಸತ್ ಅಂತೇಳಿದರೆ ನಕ್ಕು ಬಿಟ್ಟರು.
ಅಂತೇಳಿದರೆ ಮುನಿಗಳಿಗೆ ಅಂತೇಳಿದ್ರೆ ಏನು ಗೊತ್ತುಂಟ? ಈಗ ಮುನಿಗಳಿದ್ದ ಕೆಲಸ ಏನಂತ ಹೇಳಿದರೆ ತಪಸ್ಸು ಮಾಡೋದು ಕೆಲಸ. ಒಳ್ಳೆ ಬುದ್ಧಿ, ಬ್ರಹ್ಮ ಭಗವಂತನೊಟ್ಟಿಗೆ ಇರುವಂಥದ್ದು, ಏನು ಒಳ್ಳೆ ಯೋಗ್ಯತೆ ಏನು ಏನು ಎಲ್ಲವೂ ಒಂದು ಸರಿಯಾಗಿ ನಡ್ಕೊಂಡು ಹೋಗುವಾಗ ಇದ್ದಕ್ಕಿದ್ದಾಗೆ ಪ್ರಾರಬ್ಧ ಅಂತ ಇದು ಪ್ರಾರಬ್ಧ ಅಂದರೆ ಏನು? ಹಿಂದಿನ ಜನ್ಮಗಳಲ್ಲಿ ನಾವು ಪಡ್ಕೊಂಡು ಬಂದದ್ದು ನಮ್ಮನ್ನು ಅದು ಬಿಡುವುದಿಲ್ಲ ಅಂತ. ಅದಕ್ಕೆ ಈ ಜನ್ಮದಲ್ಲಿ ಒಳ್ಳೆಯದೇ ಮಾಡಿ ಅಂತ ಹೇಳೋದು. ಯಾಕಂತ ಹೇಳಿದರೆ ಈ ಜನ್ಮದಲ್ಲಿ ಒಳ್ಳೇದು ಮಾಡಿದರೆ ನೆಕ್ಸ್ಟ್ ಜನ್ಮದಲ್ಲಿ ಆದರೂ ಒಳ್ಳೆ ಸುಖ ಸಿಗ್ತದೆ. ಈ ಜನ್ಮದಲ್ಲಿಯೂ ಸಹ ಏನಾದರೂ ನಾವು ಎಡವಟ್ಟು ಮಾಡಿಕೊಂಡ್ರೆ ಇನ್ನು ಮುಂದಿನ ಜನ್ಮದಲ್ಲಿಯೂ ಅದೇ ಸಿಗುವುದಲ್ವಾ ಅಂಥೇಳಿಬಿಟ್ಟು ಎಲ್ಲ ಹೇಳೋದು. ನೋಡಿ, ಇಲ್ಲ ಇಲ್ಲ, ನಾನು ಎಲ್ಲ ಒಳ್ಳೆಯ ಕೆಲಸವನ್ನೇ ಮಾಡ್ತಾ ಇದ್ದೇನೆ, ನೋಡಿ ನನಗೆ ಎಲ್ಲ ಈ ಥರನೇ ಆಯ್ತಲ್ಲ, ಲೋಕದಲ್ಲಿ ಭಗವಂತ ಎಲ್ರಿಗೂ ಕೊಟ್ಟಿದ್ದಾನೆ, ನನಗೆ ಕೊಡಲಿಲ್ಲ, ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ, ಇದು ಕೊಡಲಿಲ್ಲ ಅಂತ ನಾವು ಲಿಸ್ಟ್ ಹೇಳ್ತೇವೆ. ಯಾಕೆ ಕೊಡಲಿಲ್ಲ ಭಗವಂತ ಅಂತ ಹೇಳಿದರೆ, ಭಗವಂತ ಯಾರಿಗೂ ಒಬ್ರಿಗೊಬ್ಬರಿಗೆ ತಾರತಮ್ಯ ಮಾಡೋದಿಲ್ಲ. ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದ್ದನ್ನೇ ನಮಗೆ ಕೊಡುತ್ತಾನೆ. ಪ್ರಾರಬ್ಧ ಅಂತ ಹೇಳಿದರೆ ನಾವು ಮಾಡಿದ್ದು ಒಳ್ಳೆಯದು ಕೊಡ್ತಾನೆ, ಕೆಟ್ಟದ್ದು ಕೊಡ್ತಾನೆ. ಹಾಗೆ ಈ ತಪಸ್ವಿ ಮುದ್ಗಲ್ನಿಗೆ ಏನೋ ಹಿಂದಿನ ಜನ್ಮದಲ್ಲಿ ಮಾಡಿದ್ದಕ್ಕೆ ಈಗ ಈ ಬ್ರಹ್ಮದೇವರ ವಿಷಯ ನೆನಪಾಯಿತು. ಬ್ರಹ್ಮದೇವರು ತನ್ನ ಮಗಳನ್ನೇ ಮೋಹಿಸಿದ್ದು ಅಂತ ಕಥಾಂತರೆ ಇನ್ನೊಂದು ಕತೆ ನೆನಪಾಗಿ ಅಪಾಹಸತ್, ಜೋರು ನಕ್ಕು ಬಿಟ್ಟರು. ಈಗ ನಿಮ್ಮ ಮುಂದಿದ್ದೆಲ್ಲ ನಿಮಗೆ ಗೊತ್ತೇ ಉಂಟು. ಏನಂತ ಹೇಳಿದರೆ ಈಗ ಇವರಿಗೆ ಬಂತು ಗ್ರಾಚಾರ ಅಂತ. ಅಂದರೆ ಬ್ರಹ್ಮದೇವರನ್ನು ಕುರಿತು ಯಾರಾದರೂ ನಕ್ಕು ಬಿಟ್ಟರೆ ಅವರಿಗೆ ಶಿಕ್ಷೆ ಸಿಗದಿರ್ತದ? ಖಂಡಿತ ಶಿಕ್ಷೆ ಸಿಗ್ತದೆ. ಸೊ ಹಾಗಾದರೆ ಅದು ಏನು ಶಿಕ್ಷೆ ಅಂತ ಸೊ ಇಲ್ಲಿ ಏನು ಹೇಳ್ತಾರೆ ಈಗ ಈ ಶ್ಲೋಕಕ್ಕೆ? ತಥಾ ಆಸೀತ್ ಮುದ್ಗಲೋ ನಾಮ, ಆಗ ಮುದ್ಗಲನೆಂಬ ಮುನಿ ತಪೋನಿರತನಾಗಿದ್ದ. ತಥಾ ಆಸೀತ್ ಆಗ ಇದ್ದ, ಯಾರು? ಮುದ್ಗಲೋ ನಾಮ ಮುನಿ, ಮುದ್ಗಲ ಅಂತ ಹೇಳುವಂಥ ಮುನಿ, ತಪಸ್ಸಿ ಸಂಸ್ಥಿತ ತಪೋನಿರತನಾಗಿದ್ದ. ಅವನು ಕಥೆಯೊಂದರಲ್ಲಿ ಸಹ ಕಥಾಂತರೇ ಇನ್ನೊಂದು ಕಥೆಯಲ್ಲಿ ಬ್ರಹ್ಮದೇವರು ತನ್ನ ಮಗಳನ್ನು ಮೋಹಿಸಿದ. ಬ್ರಹ್ಮ ಪುತ್ರಿಕಾಂ ಚಕಮೆ, ಪುತ್ರಿಕಾಂ ಮಗಳನ್ನು, ಚಕಮೆ ಮೋಹಿಸಿದ ಎಂದು ಇತಿ ಅಶೃಣೋತ್ ಅಂತ ಕೇಳಿದ ಅಂತ ನೆನಪಾಯಿತು ಅಥವಾ ಕೇಳಿದ. ಸೊ ಅಪಹಸತ್ ನಕ್ಕು ಬಿಟ್ಟ. ಅದು ನೆಕ್ಸ್ಟ್ ಶ್ಲೋಕದ ನಾನು ಹೇಳಿದ್ದು ನಿಮಗೆ. ಅಂದರೆ ಪಕ್ಕನೆ ಚೂರು ಅಂದರೆ ನಿಮಗೆ ಗೊತ್ತಾಗಲಿ, ಅಂದರೆ ಕೇಳಿ ಏನಾಯಿತು ಅಂತ ಜೋರು ನಕ್ಕು ಬಿಟ್ಟ. ಜೋರು ನಕ್ಕು ಬಿಟ್ಟರೆ ಇನ್ನೀಗ ಏನು ಶಿಕ್ಷೆ, ಏನು ಇನ್ನೀಗ ಇವರಿಗೆ ಪ್ರಾರಬ್ಧ ಕರ್ಮವನ್ನು ಅನುಭವಿಸಲೇಬೇಕಲ್ಲ, ಹೇಗೆ ಅನುಭವಿಸ್ತಾರೆ ಅನ್ನುವಂಥದ್ದು ಮುಂದಿನ ಇದರಲ್ಲಿ ನೋಡ್ಕೊಳ್ಳೋಣ. ಶ್ರೀಕೃಷ್ಣಾರ್ಪಣ ಮಸ್ತು.